ಕೆಂಪಿರುವೆಯ ಕಿತಾಪತಿ. ಹಳ್ಳಿಯ ಹೊರಗೆ ಕಾಡಿನ ತುದಿಯಲ್ಲಿ ಒಂದು ದೊಡ್ಡ ಮರದಡಿ ಕೆಂಪಿರುವೆ ವಾಸಿಸುತ್ತಿತ್ತು. ಅದರ ಹೆಸರು ಕಿರಣ. ಕಿರಣನ ಚೂಪಾದ ಕೊಂಬುಗಳು ಕೆಂಪು ಬಣ್ಣದಲ್ಲಿ ಮಿನುಗುತ್ತಿದ್ದವು. ಆದರೆ ಅವನಿಗೆ ಒಂದು ದೊಡ್ಡ ಕಿತಾಪತಿ ಇತ್ತು. ಹೊಟ್ಟೆಯಲ್ಲಿ ದಿನವಿಡೀ ಬೆಂಕಿಯಂತೆ ಉರಿಯುತ್ತಿತ್ತು. ಆ ಊರಿನಲ್ಲಿ ಯಾರೂ ಅವನನ್ನು ಹತ್ತಿರಕ್ಕೆ ಬಿಡುತ್ತಿರಲಿಲ್ಲ. ಕೆಂಪಿರುವೆಯ ಕಿತಾಪತಿ, ಎಚ್ಚರ ಎಂದು ಮಕ್ಕಳು ಕೂಗುತ್ತಿದ್ದರು. ಒಂದು ದಿನ ಕಿರಣ ತನ್ನ ಕಿತಾಪತಿಯನ್ನು ತಡೆಯಲಾರದೆ ಹೊರಟ. ಗ್ರಾಮದ ಮಾರುಕಟ್ಟೆಯಲ್ಲಿ ರಾಮಯ್ಯ ಅಣ್ಣನ ಅಂಗಡಿ ಬಳಿ ನಿಂತ. ರಾಮಯ್ಯ ಹಣ್ಣುಗಳನ್ನು ಮಾರುತ್ತಿದ್ದ. ಕಿರಣನ ಕಣ್ಣುಗಳು ಆ ರಸಭರಿತ ಸೀಬೆ ಹಣ್ಣುಗಳ ಮೇಲೆ ಬಿದ್ದವು. ಅಣ್ಣ, ಒಂದು ಸೀಬೆ ಕೊಡಿ ಎಂದು ಕೇಳಿದ. ರಾಮಯ್ಯ ನಗುತ್ತಾ, ನಿನ್ನ ಕಿತಾಪತಿ ನೋಡಿ ಭಯವಾಗುತ್ತದೆ, ಹೋಗು ಎಂದ. ಕಿರಣನ ಹೊಟ್ಟೆಯಲ್ಲಿ ಬೆಂಕಿ ಉರಿಯಿತು. ಆದರೆ ಅವನು ಸುಮ್ಮನಿರಲಿಲ್ಲ. ರಾತ್ರಿ ಅಂಗಡಿ ಮುಚ್ಚಿದ ನಂತರ ಕಿರಣ ಒಳಗೆ ನುಸುಳಿದ. ಸೀಬೆಗಳನ್ನು ಒಂದೊಂದಾಗಿ ಕಿತ್ತು ತಿನ್ನತೊಡಗಿದ. ಒಂದು, ಎರಡು, ಮೂರು, ಹತ್ತು. ಹೊಟ್ಟೆ ತುಂಬಿ ತುಲ್ಲಿತು. ಆದರೆ ಕಿತಾಪತಿ ಇನ್ನಷ್ಟು ಕೇಳಿತು. ಅವನು ಬಾಳೆಹಣ್ಣುಗಳ ಕಡೆಗೆ ಹೋದ. ಒಂದೇ ಗುಚ್ಛವನ್ನು ಕಿತ್ತುಕೊಂಡು ಓಡಿದ. ಮರುದಿನ ಬೆಳಗ್ಗೆ ರಾಮಯ್ಯ ಕೂಗಾಡಿದ, ಯಾರು ನನ್ನ ಹಣ್ಣುಗಳನ್ನು ಕದ್ದಿದ್ದೀಯಾ? ಗ್ರಾಮಸ್ಥರು ಸೇರಿದರು. ಕಿರಣನ ಕಾಲಿನ ಗುರುತುಗಳು ಕಂಡುಬಂದವು. ಕೆಂಪಿರುವೆಯ ಕಿತಾಪತಿ ಎಂದು ಎಲ್ಲರೂ ಕೂಗಿದರು. ಅವರು ಬೆನ್ನುಹತ್ತಿ ಕಾಡಿಗೆ ಬಂದರು. ಕಿರಣ ಮರದ ಮೇಲೆ ಕುಳಿತು ನಡುಗುತ್ತಿದ್ದ. ನೀನು ಯಾಕೆ ಕದ್ದೆ ಎಂದು ರಾಮಯ್ಯ ಕೇಳಿದ. ಕಿರಣ ಕಣ್ಣೀರಿಟ್ಟು, ನನ್ನ ಕಿತಾಪತಿ ತಡೆಯಲಾಗಲಿಲ್ಲ. ನನ್ನನ್ನು ಯಾರೂ ಸ್ನೇಹಕ್ಕೆ ಕರೆಯುವುದಿಲ್ಲ. ಹಸಿವು ನನ್ನನ್ನು ಹೀಗೆ ಮಾಡಿತು. ಗ್ರಾಮಸ್ಥರು ಮೌನವಾದರು. ಒಬ್ಬ ಮುದುಕಿ ಮುಂದೆ ಬಂದು, ನಿನ್ನ ಕಿತಾಪತಿ ನಮಗೆ ಭಯ. ಆದರೆ ನೀನು ಕೆಟ್ಟವನಲ್ಲ, ಬಾ, ನಾವು ನಿನಗೆ ಆಹಾರ ಕೊಡುತ್ತೇವೆ. ಆದರೆ ಕದಿಯಬೇಡ. ಕಿರಣ ಇಳಿದು ಬಂದ. ಅವನಿಗೆ ದಿನವೂ ಹಣ್ಣುಗಳು ಸಿಗತೊಡಗಿದವು. ಆದರೆ ಕಿತಾಪತಿ ಇನ್ನೂ ಉಳಿದಿತ್ತು. ಒಂದು ದಿನ ಅವನು ತನ್ನ ಕೊಂಬುಗಳಿಂದ ರಾಮಯ್ಯನಿಗೆ ಸಹಾಯ ಮಾಡಿದ, ಹಣ್ಣುಗಳನ್ನು ಎತ್ತಿಕೊಡುತ್ತಾ. ಗ್ರಾಮದ ಮಕ್ಕಳು ಅವನೊಂದಿಗೆ ಆಡತೊಡಗಿದರು. ಕಿತಾಪತಿ ಕಡಿಮೆಯಾಯಿತು. ಆದರೆ ಸಂಪೂರ್ಣವಾಗಿ ಹೋಗಲಿಲ್ಲ. ಕಿತಾಪತಿ ನನ್ನ ಭಾಗ ಎಂದು ಕಿರಣ ನಗುತ್ತಿದ್ದ. ಆದರೆ ಒಂದು ರಾತ್ರಿ ಕಿರಣ ಮತ್ತೆ ಹಸಿವಿನಿಂದ ಎಚ್ಚರಗೊಂಡ. ಈ ಬಾರಿ ಅವನು ಗ್ರಾಮದ ದೊಡ್ಡ ಕೋಶಾರಕ್ಕೆ ಹೋದ. ಅಲ್ಲಿ ಇದ್ದ ಕೋಳಿಗಳನ್ನು ನೋಡಿ ಕಿತಾಪತಿ ಜೋರಾಗಿ ಕೂಗಿತು. ಒಂದು ಕೋಳಿಯನ್ನು ಹಿಡಿದು ತಿನ್ನತೊಡಗಿದ. ಕೋಶಾರದ ಮಾಲೀಕ ಎಚ್ಚರಗೊಂಡ. ಕೆಂಪಿರುವೆ ಎಂದು ಕೂಗಿದ. ಗ್ರಾಮಸ್ಥರು ಬಂದರು. ಈ ಬಾರಿ ಕೋಪದಿಂದ ಕಿರಣ ಓಡಿದ. ಕಾಡಿನ ಆಳಕ್ಕೆ ಹೋದ. ಅಲ್ಲಿಂದ ಮರೆಯಾದ. ಗ್ರಾಮದಲ್ಲಿ ಕಥೆಗಳು ಹರಡಿದವು. ಕೆಂಪಿರುವೆಯ ಕಿತಾಪತಿ ಎಂದೆಂದೂ ನಿಲ್ಲುವುದಿಲ್ಲ. ಆದರೆ ಕಿರಣ ತನ್ನ ಮರದಡಿಯಲ್ಲಿ ಕುಳಿತು ಹೊಟ್ಟೆಯನ್ನು ಒತ್ತಿ, ನಾನು ಬದಲಾಗಬೇಕು ಎಂದುಕೊಂಡ. ಆದರೆ ಹಸಿವು ಮತ್ತೆ ಬಂದಾಗ ಯಾರು ಹೇಳಲಾರರು.